ಹಾಯ್ ಫ್ರೆಂಡ್ಸ್, ಇದು MasthMagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ SuttuJagattu. ನಾನು AmarPrasad. Pakistan ವನ್ನು ಬೆಚ್ಚಿ ಬೀಳಿಸಿರೋ Train Hijack ಪ್ರಕರಣದ ಕುರಿತು ಬಲೂಚ್ ಲಿಬರೇಷನ್ Army ಸ್ಫೋಟಕ ಮಾಹಿತಿಯನ್ನು ಹೊರಹಾಕಿದೆ. ನಮ್ಮ ಬಳಿ ಇದ್ದ ಎಲ್ಲ 214 ಪಾಕ್ ಮಿಲಿಟರಿ ಒತ್ತೆಯಾಳುಗಳನ್ನು ನಾವು ಮುಗಿಸಿದೀವಿ ಅಂತ ಘೋಷಿಸಿದ್ದಾರೆ. ಪಾಕ್ ಸೇನೆ ಮುಂದೆ ನಾವು ಒಂದಷ್ಟು ಬೇಡಿಕೆ ಇಟ್ಟಿದ್ವಿ. ಬಲೂಚ್ ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ನಮ್ಮ ರಾಜಕಾರಣಿಗಳನ್ನ 48 ಗಂಟೆ ಒಳಗೆ ಬಿಟ್ಟು ಕಳಿಸಿದ್ರೆ ಮಾತ್ರ ನಾವು ಈಗ ಬಂಧಿಸಿರೋ ಒತ್ತೆಯಾಳುಗಳನ್ನೆಲ್ಲ ಸೇಫ್ ಆಗಿ ಬಿಡ್ತೀವಿ ಅಂತ ಹೇಳಿದ್ವಿ. ಆದರೆ ಪಾಕ್ ಇದನ್ನ ಒಪ್ಪಿಕೊಳ್ಳದೆ ದುರ್ಬುದ್ಧಿಯನ್ನು ತೋರಿಸಿದೆ, ಅಂದರೆ ಹಠಮಾರಿತನವನ್ನು ತೋರಿಸಿದೆ. ಅದಕ್ಕೆ ನಾವು ನೀಡಿದ್ದ ಟೈಮ್ ಮುಗಿತಾ ಇದ್ದ ಹಾಗೆ ಈ ರೀತಿ ಮಾಡಿದ್ದೀವಿ, ಡೆಡ್ಲೈನ್ ಮುಗೀತು, ನಾವು ಅವ್ರನ್ನ ಎಕ್ಸಿಕ್ಯೂಟ್ ಮಾಡಿದ್ದೀವಿ ಅಂತ ಬಲೂಚಿಗಳು ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದ್ದಾರೆ. ಅಲ್ಲದೆ ನಾವು ಯುದ್ಧ ನಿಯಮಗಳನ್ನು ಉಲ್ಲಂಘನೆ ಮಾಡಿಲ್ಲ, ಅಂತಾರಾಷ್ಟ್ರೀಯ ಕಾನೂನಿನ ಪ್ರಕಾರವೇ ನಡ್ಕೊಂಡಿದ್ದೀವಿ. ಆದರೆ ಪಾಕ್ ಸೇನೆಯೇ ನಮ್ಮ ಬೇಡಿಕೆಯನ್ನು ಒಪ್ಪಿಕೊಳ್ಳದೆ ತನ್ನ ಸಿಬ್ಬಂದಿಯನ್ನ ಬಲಿ ಕೊಟ್ಟಿದೆ ಅಂತ ಕಿಡಿಕಾರಿದ್ದಾರೆ. ಅಲ್ಲದೆ ಈ Hijack ಪ್ರಕರಣದಲ್ಲಿ ನಮ್ಮ 12 ಹೋರಾಟಗಾರರು, ಸ್ವತಂತ್ರ ಹೋರಾಟಗಾರರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಈ ಬಲೂಚಿಗಳು ಅವರಿಗೆ ಶ್ರದ್ಧಾಂಜಲಿ ಕೂಡ ಸಲ್ಲಿಸಿದ್ದಾರೆ. ನಾವು Train Hijack ಮಾಡಿದಾಗ ಪಾಕ್ ಸೇನೆ ನಮ್ಮ ವಿರುದ್ಧ ಕಾರ್ಯಾಚರಣೆಗೆ ಇಳಿತು. ಆಗ ನಾವು ಅವರ ವಿರುದ್ಧ ಆಪರೇಷನ್ ಡರ್ರಾ ಎ ಬೋಲನ್ ಅನ್ನೋ ಹೆಸರಲ್ಲಿ ಕಾರ್ಯಾಚರಣೆ ಮಾಡಿದ್ವಿ. ಆಗ ನಮ್ಮ ಪಡೆ ಪಾಕ್ ಸೈನಿಕರು ಹಾಗೂ ಕೆಲ ಒತ್ತೆಯಾಳುಗಳನ್ನು ಕೆಲ ಬೋಗಿಗಳಲ್ಲಿ ಲಾಕ್ ಮಾಡ್ತು. ಇನ್ನು ಕೆಲ ಒತ್ತೆಯಾಳುಗಳನ್ನು ಅಂದರೆ Balochistan ದವರನ್ನ ಸೇಫ್ ಜಾಗಕ್ಕೆ ಕರ್ಕೊಂಡು ಹೋದ್ವಿ. ಇದರ ಬೆನ್ನಲ್ಲೇ ಪಾಕ್ ಸೇನೆ ಪರವಾಗಿ ಜರಾರ್ ಕಂಪನಿಯ SSG ಕಮಾಂಡೋಗಳು ಒತ್ತೆಯಾಳುಗಳನ್ನು ಬಿಡಿಸೋಕೆ ಬಂದರು. ಆದರೆ ಅವರಿಗೆ ತಕ್ಕ ಪ್ರತಿರೋಧವನ್ನು ತೋರಿದ್ವಿ. ಅವರಿಗೆ ಫುಲ್ ಡ್ಯಾಮೇಜ್ ಆಗಿದೆ. ಈ ಹೋರಾಟದಲ್ಲಿ ನಮ್ಮ ಕೆಲ ಹೋರಾಟಗಾರರು ಪ್ರಾಣ ಕಳ್ಕೊಂಡಿದ್ದಾರೆ. ಅವರಿಗೆ ನಮನ ಸಲ್ಲಿಸ್ತೀವಿ. ನಮ್ಮ ಕಾರ್ಯಾಚರಣೆ ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. ಅಂದಹಾಗೆ ಪಾಕ್ ಸೇನೆ ಗುರುವಾರವಷ್ಟೇ 300 ಒತ್ತೆಯಾಳುಗಳನ್ನು ರಕ್ಷಣೆ ಮಾಡಿದ್ದೀವಿ ಅಂತ ಹೇಳಿತ್ತು. 33 ಬಲೂಚಿಗಳನ್ನು ಹೊಡೆದು ಹಾಕಿದ್ದೀವಿ ಅಂತ ಹೇಳಿತ್ತು. 21 ಒತ್ತೆಯಾಳು ಮತ್ತು 4 ಪಾಕ್ ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಪಾಕ್ ಸೇನೆ ಹೇಳ್ಕೊಂಡಿತ್ತು. ಆದರೆ ಈ ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗಿದೆ ಅಂತ ಪಾಕ್ 100ಕ್ಕೂ ಅಧಿಕ ಸೈನಿಕರನ್ನ ಕಳ್ಕೊಂಡಿದೆ ಅಂತ ಸುದ್ದಿಯಾಗಿತ್ತು. ಇದಕ್ಕೆ ಪುಷ್ಟಿ ಕೊಡುವಂತೆ 200 ಶವಪೆಟ್ಟಿಗೆಗಳನ್ನು ಘಟನೆ ನಡೆದ ಜಾಗಕ್ಕೆ ಪಾಕ್ ಕಳಿಸಿದೆ ಅಂತ ಮಾಧ್ಯಮಗಳು ವರದಿ ಮಾಡಿವೆ. ಇದೆಲ್ಲದರ ಮಧ್ಯೆ ಬಲೂಚಿಗಳು ಈ ಮಾಹಿತಿ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಪಾಕ್ ಮತ್ತೆ ಭಾರತದ ವಿರುದ್ಧ ನಾಲಿಗೆ ಹರಿಬಿಟ್ಟಿದೆ. ಈಗ ನಡೆದ Train Hijack ಪ್ರಕರಣ ಹಾಗೂ ಹಿಂದೆ ನಡೆದ ಎಲ್ಲ ಬಲೂಚ್ ದಂಗೆಗಳಲ್ಲಿ ನಮ್ಮ ಪೂರ್ವ ಭಾಗದ ನೆರೆಹೊರೆಯವರು ಪ್ರಚೋದನೆ ಕೊಟ್ಟಿದ್ದಾರೆ. ದೇಶದ ಒಳಗೆ ಮತ್ತು ಹೊರಗೆ ಎರಡೂ ಸೈಡ್ ಉಗ್ರರಿಗೆ ಸಹಾಯ ಮಾಡೋರು Pakistan ಕ್ಕೆ ದೊಡ್ಡ ಸವಾಲಾಗಿದ್ದಾರೆ ಅಂತ ಪಾಕ್ನ ಲೆಫ್ಟಿನೆಂಟ್ ಜನರಲ್ ಅಹಮದ್ ಶರೀಫ್ ಚೌಧರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನೋ Iraq ಮತ್ತು ಅಮೆರಿಕನ್ ಪಡೆಗಳು ದೊಡ್ಡ ಉಗ್ರ ಬೇಟೆಯಾಡಿವೆ. ಜಾಗತಿಕ ಉಗ್ರ ಅಬ್ದುಲ್ ಮಕಿ ಮೊಸಲ್ಲೆಹ್ನನ್ನ ಹತ್ಯೆ ಮಾಡಲಾಗಿದೆ. ಈತನನ್ನ ಅಬು ಖದೀಜಾ ಅಂತ ಕೂಡ ಕರೆಯಲಾಗುತ್ತೆ. Iraq ಭದ್ರತಾ ಪಡೆ ಮತ್ತು ಅಮೆರಿಕ ನೇತೃತ್ವದ ಪಡೆಗಳು ಒಟ್ಟಾಗಿ ಸೇರಿ ಈ ಕಾರ್ಯಾಚರಣೆ ನಡೆಸಿದ್ದಾರೆ. ಹೀಗಂತ Iraq ಪ್ರಧಾನಿ ಮೊಹಮ್ಮದ್ ಶಿಯಾ ಅಲ್ ಸುದಾನಿ ಹೇಳಿದ್ದಾರೆ.
ಈ ಅಬು ಖದೀಜಾ Iraq IS ವಿಭಾಗವನ್ನು ನೋಡ್ಕೋತಾ ಇದ್ದ ಸಂಘಟನೆಯ ಪವರ್ಫುಲ್ ಕಮಾಂಡರ್. ಈಗ ಆತನನ್ನೇ Iraq ನೆಲದಲ್ಲಿ ಹೊಡೆದು ಹಾಕಿದೀವಿ ಅಂತ Iraq PM announce ಮಾಡಿದ್ದಾರೆ. Russia Ukraine ಯುದ್ಧ ನಿಲ್ಲಿಸೋ ಚಾನ್ಸ್ ಹೆಚ್ಚಾಗಿದೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಹೇಳಿದ್ದಾರೆ. Russia ಅಧ್ಯಕ್ಷ ವ್ಲಾಡಿಮಿರ್ Putin ಜೊತೆಗೆ ಫೋನ್ ಕಾಲ್ನಲ್ಲಿ ಮಾತನಾಡಿದ ನಂತರ Trump ಈ ರೀತಿ ಮಾತನಾಡಿದ್ದಾರೆ. Putin ಜೊತೆಗೆ ಒಂದೊಳ್ಳೆ ಮಾತುಕತೆ ನಡೆದಿದೆ, ಯುದ್ಧ ನಿಲ್ಲಿಸೋಕೆ ಒಳ್ಳೆ ಅವಕಾಶ ಬಂದಿದೆ ಅಂತ ಹೇಳಿದ್ದಾರೆ. ಈ ವೇಳೆ Russia ದ ಕಸ್ಕ್ ಪ್ರದೇಶದಲ್ಲಿರೋ Ukraine ಸೈನಿಕರ ಜೀವ ಉಳಿಸಿ, ಅವ್ರಿಗೇನು ಮಾಡಬೇಡಿ ಅಂತ Trump Putin ಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರಂತೆ. ಇದಕ್ಕೆ ಸ್ವಲ್ಪ ಕಾಲ ಯೋಚನೆ ಮಾಡಿ ಪ್ರತಿಕ್ರಿಯೆ ಕೊಟ್ಟ Putin, ಆಯಿತು ಜೀವದಾನ ಮಾಡ್ತೀನಿ, ಆದರೆ Ukraine ಸೈನಿಕರು ನಮಗೆ ಶರಣಾದರೆ ಮಾತ್ರ ಅಂತ ಹೇಳಿದಾರಂತೆ. ಅಂದಹಾಗೆ ಗುರುವಾರ ಅಮೆರಿಕನ್ ರಾಯಭಾರಿ ಸ್ಟೀವ್ ವಿಟ್ಕಾಫ್ ಕದನ ವಿರಾಮ ಕುರಿತು Putin ಜೊತೆಗೆ ಮೀಟಿಂಗ್ ನಡೆಸಿದ ನಂತರ ಈ ಎಲ್ಲ ಬೆಳವಣಿಗೆಗಳಾಗಿವೆ. ಏನೋ ಕದನ ವಿರಾಮಕ್ಕೆ ಒಪ್ಪಿಗೆ ನೀಡಿದ Putin ಕೆಲವೊಂದಷ್ಟು ಕಂಡೀಷನ್ಸ್ ಹಾಕಿದ್ರು. ಇದಕ್ಕೆ ರಿಯಾಕ್ಟ್ ಮಾಡಿರೋ ಬ್ರಿಟನ್ ಪ್ರಧಾನಿ ಕಿಯರ್ ಸ್ಟಾರ್ಮರ್ Putin ಗೆ ಕದನ ವಿರಾಮ ಪ್ರಸ್ತಾವನೆಯೊಂದಿಗೆ ಆಟವಾಡೋಕೆ ಬಿಡಬಾರದು ಅಂತ ಹೇಳಿದ್ದಾರೆ. ಅತ್ತ Ukraine ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಮಾತನಾಡಿ, Putin ತಾವಾಗೆ ಯುದ್ಧ ನಿಲ್ಲಿಸೋಕೆ ಮುಂದಾಗಲ್ಲ, ಯಾಕಂದ್ರೆ ಅವರಿಗೆ ಯುದ್ಧ ನಿಲ್ಲಿಸೋಕೆ ಮನಸ್ಸೇ ಇಲ್ಲ. ಹೀಗಾಗಿ ಅಮೆರಿಕ Putin ಗೆ ಪ್ರೆಷರ್ ಹಾಕಬೇಕು. ಅಮೆರಿಕ ಪ್ರೆಷರ್ ಹಾಕಿದ್ರೆ ಖಂಡಿತ ಯುದ್ಧ ನಿಲ್ಲತ್ತೆ, ಆ ಶಕ್ತಿ ಅಮೆರಿಕಗೆ ಇದೆ ಅಂತ ಜೆಲೆನ್ಸ್ಕಿ ಹೇಳಿದ್ದಾರೆ. ಉತ್ತರ Gaza ದಲ್ಲಿ Israel ಮತ್ತೆ ಏರ್ ಸ್ಟ್ರೈಕ್ ಮಾಡಿದೆ. ಪರಿಣಾಮ 5 ಪ್ರಾಣ ಕಳ್ಕೊಂಡಿದ್ದಾರೆ. ಅತ್ತ ಅಮೆರಿಕದ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ Palestine ಪರ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ವಿದ್ಯಾರ್ಥಿಯೊಬ್ಬನನ್ನ ಬಂಧಿಸಲಾಗಿದೆ. ಬಂಧಿತ ವಿದ್ಯಾರ್ಥಿಯನ್ನ ಲೆಖಾ ಕೋರ್ಡಿಕಾ ಅಂತ ಗುರುತಿಸಲಾಗಿದೆ. ಆದರೆ ಈತನ ವಿದ್ಯಾರ್ಥಿ ವೀಸಾದ ಅವಧಿ ಮುಗಿದಿರೋದಕ್ಕೆ ಬಂಧಿಸಿದ್ದೀವಿ, ಪ್ರತಿಭಟನೆ ಕಾರಣಕ್ಕೆ ಅಲ್ಲ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನೊಂದು ಕಡೆ ಇದೇ ಅಮೆರಿಕದಲ್ಲಿ ವೈದ್ಯಕೀಯ ವಿದ್ಯಾಭ್ಯಾಸ ಮಾಡ್ತಿರೋ ಭಾರತದ ಪ್ರಜೆ ರಜನಿ ಶ್ರೀನಿವಾಸನ್ ಅನ್ನೋರ ವೀಸಾವನ್ನ ಅಮೆರಿಕ ರದ್ದುಗೊಳಿಸಿದೆ. ಉಗ್ರರಿಗೆ ಸಪೋರ್ಟ್ ಮಾಡ್ತಾ ಇದ್ರು, ಅಂದರೆ ಹಮಾಸ್ಗೆ ಸಪೋರ್ಟ್ ಮಾಡ್ತಾ ಇದ್ರು ಅಂತ ಈ ರೀತಿ ಮಾಡಲಾಗಿದೆ. ಅಲ್ಲದೆ ಇವ್ರನ್ನ ಗಡಿಪಾರು ಮಾಡೋದಾಗಿ ಅಲ್ಲಿನ ಅಧಿಕಾರಿಗಳು ತಿಳಿಸಿದ್ದಾರೆ. ಏನೋ Pakistan ದಲ್ಲಿ ಅಹಮದೀಯ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ನಡೀತಾ ಇರೋ ದಾಳಿಗೆ ಪಾಕ್ನ ಮುತ್ತಹಿದಾ ಕೌಮಿ ಮೂವ್ಮೆಂಟ್ MQM ಸಂಸ್ಥಾಪಕ ಅಲ್ತಾಫ್ ಹುಸೇನ್ ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದಾರೆ. Pakistan ದ ಪಂಜಾಬ್ ಮತ್ತು ಕರಾಚಿಯಂತಹ ಅನೇಕ ನಗರಗಳಲ್ಲಿ ಅಹಮದೀಯರಿಗೆ ಕೊಡಲಾಗ್ತಿರೋ ಕಿರುಕುಳಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಒಂದು ಧರ್ಮದ ವಿರುದ್ಧ ದ್ವೇಷ ಬಿತ್ತೋಕೆ ನಡೆಸಲಾಗ್ತಾ ಇರೋ ಪಿತೂರಿ ಇದು ಅಂತ ಹೇಳಿದ್ದಾರೆ. ಅಲ್ಲದೆ ಧಾರ್ಮಿಕ ಉಗ್ರವಾದವನ್ನು ಖಂಡಿಸಬೇಕು, ಧಾರ್ಮಿಕ ಮುಖಂಡರು ನೀಡೋ ದ್ವೇಷ ಭಾಷಣಗಳಿಗೆ ಕಿವಿಗೊಡಬೇಡಿ ಅಂತ ಜನರಲ್ಲಿ ಮನವಿ ಮಾಡಿದ್ದಾರೆ. ಅಂದಹಾಗೆ ಅಹಮದಿಯಾ ಅನ್ನೋದು ಒಂದು ಪಂಗಡ, Muslim ಸಮುದಾಯದಲ್ಲೇ ಬರುತ್ತೆ. ಆದರೆ Pakistan ದಲ್ಲಿರೋ ಸುನ್ನಿ ಮೆಜಾರಿಟಿ ಪಾಪ್ಯುಲೇಷನ್ ಇವ್ರನ್ನ ಮುಸ್ಲಿಮರು ಅಂತಲೇ ಟ್ರೀಟ್ ಮಾಡೋದಿಲ್ಲ. ಅಹಮದಿಯರನ್ನ Pakistan ಸಂವಿಧಾನದಲ್ಲೇ ಸೇರಿಸ್ಕೊಂಡ್ಬಿಟ್ಟಿದ್ದಾರೆ, ಇವರು ಮುಸ್ಲಿಮರಲ್ಲ ಅಂತ ಲೇಬಲ್ ಮಾಡಿದ್ದಾರೆ. ಈ ಅಹಮದಿಗಳು ಇಸ್ಲಾಂ ಪ್ರಚಾರ ಮಾಡೋಕೆ ಮಿರ್ಜಾ ಗುಲಾಮ್ ಅಹಮದ್ರನ್ನ ದೇವರು ಕಳಿಸಿದ್ರು ಅಂತ ನಂಬ್ತಾರೆ. ಈ ನಂಬಿಕೆಯನ್ನ ಶಿಯಾ ಮತ್ತು ಸುನ್ನಿ ಮುಸ್ಲಿಮರು ರಿಜೆಕ್ಟ್ ಮಾಡ್ತಾರೆ. ಹೀಗಾಗಿ ಇವರು ನಾವು Muslim ರು ಕಂಡ್ರಯ್ಯ ಅಂತ ಹೇಳಿದ್ರು ಕೂಡ ಸುನ್ನಿಗಳು ಒಪ್ಪೋದಿಲ್ಲ, ಶಿಯಾಗಳು ಒಪ್ಪೋದಿಲ್ಲ, ನೀವು ಅಲ್ಲ ಅಂತ ಹೇಳಿ ಅವ್ರನ್ನ ಹೊರಗಿಟ್ಟಿದ್ದಾರೆ. ಇನ್ನು ಈಗ ಆಲ್ರೆಡಿ ಜಾಗತಿಕವಾಗಿ ನಗೆಪಾಟಲಿಗೀಡಾಗಿರೋ Pakistan ಮತ್ತೊಂದು ವಿಚಿತ್ರ ಘಟನೆಗೆ ಸಾಕ್ಷಿಯಾಗಿದೆ. ಪಾಕ್ನ PK 306 ಅನ್ನೋ ವಿಮಾನದ ವೀಲ್ ಕಾಣೆಯಾಗಿದೆ. ವಿಮಾನದ ವೀಲ್ ಕಾಣೆಯಾಗಿದೆ. ಅಷ್ಟೇ ಅಲ್ಲ, ಪಾಕ್ನ ಕರಾಚಿಯಿಂದ ಲಾಹೋರ್ಗೆ ಬರ್ತಾ ಇದ್ದ ವಿಮಾನಕ್ಕೆ ಒಂದು ವೀಲ್ ಇರಲೇ ಇಲ್ಲ ಅಂತ ಹಾಗೆ ಒಂದು ಲಾಹೋರ್ನಲ್ಲಿ ವಿಮಾನ ಲ್ಯಾಂಡ್ ಆಗಿದೆ. ಆದರೆ ಈ ಘಟನೆಯಲ್ಲಿ ಯಾವುದೇ ಅನಾಹುತ ಆಗಿಲ್ಲ ಅದೃಷ್ಟಕ್ಕೆ. ಸದ್ಯ ಅಲ್ಲಿಂದ ಬರುವಾಗ ಈ ವೀಲ್ ಹೇಗೆ ಮಿಸ್ ಆಯಿತು ಅನ್ನೋ ಬಗ್ಗೆ ಪಾಕ್ನ InternationalNews ತನಿಖೆ ನಡೆಸ್ತಾ ಇದೆ. ಆದರೆ ಕರಾಚಿಯಿಂದ ಬರುವಾಗ ಕರಾಚಿ ಏರ್ಪೋರ್ಟ್ನ ರನ್ವೇನಲ್ಲಿ ಯಾವುದೋ ವಸ್ತು ತಾಗಿ ಅಲ್ಲೇ ಕಳಚ್ಕೊಂಡು ಬಿದ್ದಿರಬಹುದು ಅಂತ ಪಾಕ್ನ ಸಿವಿಲ್ ಏವಿಯೇಷನ್ ಅಥಾರಿಟಿ ತನ್ನ ಪ್ರಾಥಮಿಕ ವರದಿಯಲ್ಲಿ ಹೇಳಿದೆ. ಅಲ್ಲೇ ಕಳಚ್ಕೊಂಡು ಬಿದ್ದಿದ್ರೆ ಆ ವೀಲ್ ಆ ಏರ್ಪೋರ್ಟ್ನಲ್ಲಿ ಇರಬೇಕಾಗಿತ್ತಲ್ಲ, ಕರಾಚಿ ಏರ್ಪೋರ್ಟ್ನ ರನ್ವೇನಲ್ಲಿ ಸೈಡಲ್ಲಿ ಬಿದ್ದಿರಬೇಕಲ್ವಾ? ಅದ್ರ ಬಗ್ಗೆ ಯಾವುದೇ ಕ್ಲಾರಿಟಿ ಇಲ್ಲ ಇನ್ನೂ ಕೂಡ. ಭಾಳ ಇವರು ಮಕ್ಕಳು ಈ ಬಂಡಿ ಆಡ್ತಾರಲ್ಲ ಆ ರೀತಿ ಅನ್ಕೊಂಡಿದ್ದಾರೆ ನಾವು ವಿಮಾನ ಹಾರಿಸೋದು ಇವರು Pakistan ದವರು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ವಿಮಾನದಲ್ಲಿರೋ ನೂರಾರು ಜನರ ಪ್ರಾಣ ಒಂದು ಕ್ಷಣದಲ್ಲಿ ಹೋಗುತ್ತೆ. ವೀಲಲ್ಲಿ ಹೆಚ್ಚು ಕಮ್ಮಿ ಆಗಿ ಅದೇನಾದ್ರು ಇನ್ನೂ ಒಂದು ವೀಲ್ ಇದ್ದಿದ್ದು ಅದು ಮುರಿದು ಹೋಗಿದ್ರೆ ಒಂದು ವೇಳೆ. ಡೊನಾಲ್ಡ್ Trump ಅಮೆರಿಕದ ಸ್ವಚ್ಛತೆ ಕುರಿತು ಮಾತನಾಡಿದ್ದಾರೆ. PM Narendra Modi, France ಅಧ್ಯಕ್ಷ, ಬ್ರಿಟನ್ ಪ್ರಧಾನಿ ಇತ್ತೀಚೆಗಷ್ಟೇ ನನ್ನನ್ನು ನೋಡೋಕೆ ಅಮೆರಿಕಕ್ಕೆ ಬಂದಿದ್ದರು. ಆಗ ನಾವು ವಾಷಿಂಗ್ಟನ್ DC ರಸ್ತೆಯಲ್ಲಿ ಅವ್ರನ್ನ ಕರ್ಕೊಂಡು ಬಂದ್ವಿ. ಸೊ ಅಮೆರಿಕಗೆ ಜಾಗತಿಕ ನಾಯಕರೆಲ್ಲ ಬರ್ತಾ ಇರ್ತಾರೆ. ವಾಷಿಂಗ್ಟನ್ DCಯಲ್ಲಿ ಸ್ವಚ್ಛತೆ ಕಾಪಾಡೋದು ತುಂಬ ಮುಖ್ಯ. ಜಾಗತಿಕ ನಾಯಕರ ಮುಂದೆ ನಮ್ಮ ಇಮೇಜ್ ಹಾಳಾಗದಂತೆ ನೋಡ್ಕೋಬೇಕು. ಹಾಗಾಗಿ ರಸ್ತೆ ಬದಿಯಲ್ಲಿ ಟೆಂಟ್, ಗೋಡೆ ಮೇಲೆ ಬರೆಯೋದು, ಮುರಿದು ಹೋಗಿರೋ ಬ್ಯಾರಿಯರ್ಸ್, ರಸ್ತೆ ಗುಂಡಿಗಳಿರೋದು ನನಗಿಷ್ಟ ಇಲ್ಲ ಅಂತ Trump ಹೇಳಿದ್ದಾರೆ. ಆರ್ಥಿಕ ಬಿಕ್ಕಟ್ಟಿನಲ್ಲಿರೋ Pakistan ಕ್ಕೆ ಆಗಾಗ ಲೋನ್ ಕೊಟ್ಟು ಕಾಪಾಡೋ IMF Pakistan ದ ಆರ್ಥಿಕ ಸುಧಾರಣೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದೆ. ಕಳೆದ ವರ್ಷ IMF Pakistan ಕ್ಕೆ $7 ಬಿಲಿಯನ್, ಸುಮಾರು 58,000 ಕೋಟಿ ರೂಪಾಯಿ ಲೋನ್ ಕೊಟ್ಟಿತ್ತು. ಅದನ್ನು ಸರಿಯಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ನಾವು ಹಾಕಿದ ಕಂಡೀಷನ್ಸನ್ನು ಈ ಸಲ ಫಾಲೋ ಮಾಡ್ತಿದ್ದಾರೆ ಅಂತ IMF ಹೇಳಿದೆ. ಸಾಲದ ಬಗ್ಗೆ ಪರಿಶೀಲಿಸೋಕೆ IMF ನಿಯೋಗ ಫೆಬ್ರವರಿ 24ರಿಂದ ಮಾರ್ಚ್ 14ರವರೆಗೆ Pakistan ಕ್ಕೆ ಭೇಟಿ ಕೊಟ್ಟಿತ್ತು. ಈಗ Pakistan ಕ್ಕೆ ಓಕೆ ಪರವಾಗಿಲ್ಲ, ಈ ಸಲ ಕಂಡೀಷನ್ ಸರಿಯಾಗಿ ಫಾಲೋ ಮಾಡಿದ್ದೀರಾ ಅಂತ ಶಾಬಾಷ್ಗಿರಿ ಕೊಟ್ಟಿದ್ದಾರೆ ಅಪರೂಪಕ್ಕೆ. ಮಹಿಳೆಯರ ಮೇಲೆ ಕಠಿಣಾತಿ ಕಠಿಣ ನಿಯಮ ಹೇರ್ತಾ ಇರೋ ಇರಾನ್ ಇದೀಗ ಅಲ್ಲಿನ ಮಹಿಳೆಯರ ಮೇಲೆ ಕಣ್ಣಿಡೋಕೆ ಡ್ರೋನ್ ಬಳಸೋಕೆ ಶುರು ಮಾಡಿದೆ. ಉಗ್ರರ ಮೇಲೆ ಕಣ್ಣಿಡೋಕೆ, ಸಮಾಜಘಾತುಕ ಶಕ್ತಿಗಳ ಮೇಲೆ ಕಣ್ಣಿಡೋಕೆ ಡ್ರೋನ್ ಬಳಸೋದು ಓಕೆ, ಆದರೆ ಇರಾನ್ ದೇಶದ ತೆರಿಗೆದಾರರ ದುಡ್ಡನ್ನು ಬಳಸಿ ಮಹಿಳೆಯರು, ಅಲ್ಲಿನ ಜನರು, ಮನುಷ್ಯರಲ್ಲಿ ಎರಡು ಜೆಂಡರಲ್ಲಿ ಒಂದು ಜೆಂಡರ್, ಅವ್ರ ಮೇಲೆ ಕಣ್ಣಿಡೋಕ್ಕೆ ಡ್ರೋನ್ ಬಳಸ್ತಾ ಇದ್ದಾರೆ. ಅವರು ನಾವು ಹೇರಿರೋ ನಿಯಮಗಳನ್ನು ಫಾಲೋ ಮಾಡ್ತಾ ಇದ್ದಾರೋ ಇಲ್ವೋ, ಹಿಜಬ್ ಹಾಕಿದಾರೋ ಇಲ್ವೋ ಅಂತ ಚೆಕ್ ಮಾಡೋಕೆ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಇರಾನ್ ನಿಯಮಗಳನ್ನು ಪಾಲನೆ ಮಾಡದ ಮಹಿಳೆಯರನ್ನು ಗುರುತಿಸೋಕೆ ಡ್ರೋನ್ನಲ್ಲಿ ಫೇಶಿಯಲ್ ರೆಕಗ್ನಿಷನ್ ಕ್ಯಾಮರಾವನ್ನು ಕೂಡ ಅಳವಡಿಸಿದಾರಂತೆ. ಇದೊಂಥರ ಕನಸೋ ನನಸೋ ಗೊತ್ತಾಗಲ್ಲ ಈ ಥರದೆಲ್ಲ ನೋಡಿದಾಗ. ಯಾವ ಲೆವೆಲ್ಗಂದರೆ ಹಿಜಬ್ ಧರಿಸದ ಮಹಿಳೆಯರು ಕಂಡು ಬಂದಲ್ಲಿ ಅವ್ರ ಬಗ್ಗೆ ರಿಪೋರ್ಟ್ ಮಾಡೋಕೆ ಹೊಸ ಮೊಬೈಲ್ ಆ್ಯಪ್ ಬೇರೆ ಇದೆಯಂತೆ. ಅದರ ಹೆಸರು ನಜರ್, ಕಣ್ಣಿಡೋದು ಅಂತ ರಿಪೋರ್ಟ್ ಆಗ್ತಾ ಇದೆ. ಬಹಳ ಆಶ್ಚರ್ಯ ಕಾರಣ ಆಗೋ ವಿಚಾರಗಳಿದು. ತುಂಬ ಕಡೆ ಧಾರ್ಮಿಕ ನಂಬಿಕೆಗಳನ್ನೆಲ್ಲ ಫಾಲೋ ಮಾಡ್ತಾರೆ, ಆದರೆ ಅದಕ್ಕೆ ಈ ಲೆವೆಲ್ನ ಕಣ್ಗಾವಲು ಸಿಸ್ಟಮ್ ಬಹಳ ಅಚ್ಚರಿಯ ವಿಚಾರ. ಎಂತೆಂಥ ಮಾಡರ್ನ್ ಟೆಕ್ನಾಲಜಿಯನ್ನು ಯಾವ ನಿಯಮಗಳನ್ನು ಫಾಲೋ ಮಾಡೋಕ್ಕೆ ಯೂಸ್ ಮಾಡ್ತಿದ್ದಾರೆ ಅನ್ನೋದು ಒಂದ್ಸಲ ಕಾಂಟ್ರಾಸ್ಟ್ ಮಾಡಿ ನೋಡಿದಾಗ ಆಶ್ಚರ್ಯ ಆಗುತ್ತೆ. ಮತ್ತೊಂದು ಕಡೆ ಅಮೆರಿಕದಲ್ಲಿರೋ ದಕ್ಷಿಣ ಆಫ್ರಿಕಾ ರಾಯಭಾರಿ ಇಬ್ರಾಹಿಂ ರಸೂಲ್ರನ್ನ ತೆಗೆದು ಹಾಕಲಾಗಿದೆ ಅಂತ ಅಮೆರಿಕದ ಸ್ಟೇಟ್ ಸೆಕ್ರೆಟರಿ ಮಾರ್ಕೋ ರುಬಿಯೋ ಹೇಳಿದ್ದಾರೆ. ಇವರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಹಾಗೂ ಇಲಾನ್ ಮಸ್ಕ್ ಅವರ ನಿರ್ಧಾರಗಳನ್ನು ಟೀಕಿಸ್ತಾ ಇದ್ರು. ಹೀಗಾಗಿ ಅವರನ್ನ ತೆಗೆದು ಹಾಕಿದೀವಿ ಅಂತ ರುಬಿಯೋ ಹೇಳಿದ್ದಾರೆ. ಮತ್ತೊಂದು ಕಡೆ ಅಮೆರಿಕದಲ್ಲಿ ಒಹಾಯೋ ಅನ್ನೋ ರಾಜ್ಯದಲ್ಲಿ ಹೆಲಿಕಾಪ್ಟರ್ ಒಂದು ವಿದ್ಯುತ್ ತಂತಿಗೆ ತಾಗಿ ಜಲಾಶಯಕ್ಕೆ ಬಿದ್ದು ಪತನ ಆಗಿದೆ. ಪರಿಣಾಮ ಹೆಲಿಕಾಪ್ಟರ್ನ ಪೈಲಟ್ ಪ್ರಾಣ ಕಳ್ಕೊಂಡಿದ್ದಾರೆ. ತನಿಖೆ ನಡೆಸಲಾಗ್ತಾ ಇದೆ. ಏನೋ ಅಕ್ರಮ ವಲಸಿಗರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ತಿರುವ ಅಮೆರಿಕದ Trump ಸರ್ಕಾರ ಇದೀಗ ಒಟ್ಟು 41 ರಾಷ್ಟ್ರಗಳ ಮೇಲೆ ಟ್ರಾವೆಲ್ ಬ್ಯಾನ್ ಹೇರೋಕೆ ತಯಾರಿ ನಡೆಸ್ತಾ ಇದ್ದಾರೆ. ಲಿಸ್ಟ್ನಲ್ಲಿ Pakistan, ಅಫ್ಘಾನಿಸ್ತಾನ, ಭೂತಾನ್ ಕೂಡ ಇವೆ. ಹೀಗಂತ ಅಮೆರಿಕದ ರಾಯ್ಟರ್ಸ್ ಮಾಧ್ಯಮ ರಿಪೋರ್ಟ್ ಮಾಡಿದೆ. ಇದರ ಪ್ರಕಾರ Trump ತಮ್ಮ ಮೊದಲ ಅಧಿಕಾರಾವಧಿಯಲ್ಲಿ ನಿರ್ಬಂಧ ಮಾಡಿದಕ್ಕಿಂತ ಈ ಸಲ ಜಾಸ್ತಿ ರಾಷ್ಟ್ರಗಳ ಮೇಲೆ ಟ್ರಾವೆಲ್ ಬ್ಯಾನ್ ಹಾಕ್ತಾರೆ ಅಂತ ಹೇಳಲಾಗ್ತಿದೆ. ಪಾಕ್ ಸೇರಿ 26 ರಾಷ್ಟ್ರಗಳ ಮೇಲೆ ಅಮೆರಿಕ ವೀಸಾ ಪಡೆಯೋಕೆ ಹೆಚ್ಚಿನ ನಿರ್ಬಂಧಗಳನ್ನು ಹೇರೋ ಚಾನ್ಸಸ್ ಇದೆ. ಆದರೆ ಪಾಕ್ ಸರ್ಕಾರ 60 ದಿನಗಳ ಒಳಗೆ ಕೆಲ ಕುಂದುಕೊರತೆಗಳನ್ನು ನಿವಾರಿಸಿದರೆ ಇದರಿಂದ ಬಚಾವಾಗೋಕೆ ಅವಕಾಶ ಕೂಡ ಕೊಡ್ತಾರಂತೆ. ಆದರೆ ರಿಪೋರ್ಟನ್ನು Pakistan ದ ವಿದೇಶಾಂಗ ಸಚಿವಾಲಯ ನಿರಾಕರಿಸಿದೆ. ಬರೀ ಊಹಾಪೋಹ ಅಷ್ಟೇ ಅಂತ ಹೇಳಿದೆ. ನಮಗೆ ಯಾವುದೇ ಅಧಿಕೃತ ಸೂಚನೆ ಬಂದಿಲ್ಲ ಅಂತ ಹೇಳಿದೆ. ಅಂದಹಾಗೆ ರಾಷ್ಟ್ರೀಯ ಭದ್ರತೆ ಮತ್ತು ರಾಜತಾಂತ್ರಿಕ ಸಮಸ್ಯೆಗಳಿಂದ ಅಮೆರಿಕ ಈ ರೀತಿ ಕೆಲ ರಾಷ್ಟ್ರಗಳ ಮೇಲೆ ಟ್ರಾವೆಲ್ ಬ್ಯಾನ್ ಹೇರಿತ್ತು. ಕಳೆದ ಅಧಿಕಾರಾವಧಿಯಲ್ಲಿ Trump Muslim ಮೆಜಾರಿಟಿ ಇರೋ ಒಟ್ಟು 7 ರಾಷ್ಟ್ರಗಳ ಮೇಲೆ ಟ್ರಾವೆಲ್ ಬ್ಯಾನ್ ಹೇರಿದ್ರು. Trump ಒಬ್ಬ ಧಾರ್ಮಿಕ ಮೂಲಭೂತವಾದಿ, ಧರ್ಮದ ಆಧಾರದಲ್ಲಿ ಭೇದ ಭಾವ ಮಾಡ್ತಾರೆ ಅಂತ ಟೀಕೆಗೂ ಕೂಡ Trump ಆವಾಗ ಗುರಿಯಾಗಿದ್ರು. ಈಗ ಮತ್ತೆ ಅಂಥದ್ದೇ ಮಾಡಕ್ ಹೊರಟಿದ್ದಾರೆ. ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಲ್ಲಿರೋ ಸುನೀತಾ ವಿಲಿಯಮ್ಸ್ ಮತ್ತು ಬಚ್ ವಿಲ್ಮೋರ್ ಅನ್ನ ಭೂಮಿಗೆ ತರೋಕೆ ಸ್ಪೇಸ್ ಎಕ್ಸ್ನ ಕ್ರೂ 10 ಮಾಡ್ಯೂಲ್ ಅನ್ನ ಕಳಿಸಲಾಗಿದೆ. ಭಾರತೀಯ ಕಾಲಮಾನ ಶನಿವಾರ 4:30ಕ್ಕೆ 4:30 AMಗೆ ಫಾಲ್ಕನ್ 1 ರಾಕೆಟ್ ಮೂಲಕ ಈ ಕ್ರೂ 10 ಮಿಷನ್ ಲಾಂಚ್ ಮಾಡಲಾಗಿದೆ. ಶನಿವಾರ ಬೆಳಿಗ್ಗೆ ಸುಮಾರು 9:10ಕ್ಕೆ ಇದು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗಿ ಡಾಕ್ ಆಗಿದೆ. ಈ ಕ್ರೂ 10 ಮಿಷನ್ನಲ್ಲಿ ನಾಸಾ, Russia ಮತ್ತು ಜಪಾನ್ನ ಒಟ್ಟು 3 ಗಗನಯಾತ್ರಿಗಳು ಸ್ಪೇಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಈ ಸ್ಪೇಸ್ ಕ್ರಾಫ್ಟ್ ರಿಟರ್ನ್ ಬರುವಾಗ ಸುನೀತಾ ವಿಲಿಯಮ್ಸ್ ಮತ್ತು ಬಚ್ ವಿಲ್ಮೋರ್ ಅವರನ್ನ ಕರ್ಕೊಂಡ್ಬರ್ತಾರೆ. ಮಾರ್ಚ್ 19ಕ್ಕೆ ಭೂಮಿಗೆ ಮರಳಿ ಬರೋ ನಿರೀಕ್ಷೆ ಇದೆ. ಈ ಮೂಲಕ ಕಳೆದ 9 ತಿಂಗಳಿಗೂ ಅಧಿಕ ಸಮಯ ISSನಲ್ಲಿದ್ದ ಈ ಇಬ್ಬರು ಗಗನಯಾತ್ರಿಗಳು ಕಡೆಗೂ ಕೂಡ ತವರಿಗೆ ಭೂಮಿಗೆ ಬರೋ ಕಾಲ ಹತ್ರ ಬಂದಂತಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.